ನಮಸ್ಕಾರ ನಿಮಗೆಲ್ಲರಿಗೂ Star Chandru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ನಾನು ಎಂದಿನಂತೆ ಈ ಸಂಚಿಕೆಯಲ್ಲಿ ನಿಮಗೆ ವಿಶೇಷವಾದ ಆಯುರ್ವೇದಿಕ ಅಂದ್ರೆ ಪಾರಂಪರಿಕ ನಾಟಿ ಔಷಧ ಕೊಡುವಂತ ಒಬ್ಬ ವಿಶೇಷವಾದ ವ್ಯಕ್ತಿ, ನಮ್ಮ ಗ್ರಾಮದವರು ಹಿರಿಯರು ಆದಂತ ಶಿವಮರ್ ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದೀನಿ ನಮ್ಮ ಗ್ರಾಮದಲ್ಲಿ. ಬನ್ನಿ ಸ್ನೇಹಿತರೆ, ಭೇಟಿ ಮಾಡಿಸ್ತೀನಿ. ಅಮ್ಮ ನಮಸ್ಕಾರ.
ಆಯ್ತು ಸರ್, ನಮಸ್ಕಾರ ಕಣಪ್ಪ.
ಅಮ್ಮ, ಈಗಷ್ಟೇ ಒಂದು ಸ್ವಲ್ಪ ದಿನದಿಂದ ನೀವು ಮಾದಂಗತ್ತು ನಮ್ಮ ಮಕ್ಕಳಿಗೆ ಒಂದಷ್ಟು ಹೊಟ್ಟೆ ಉಬ್ರಾಣೆ ಆಗೋದು, ಹೊಟ್ಟೆ ದಪ್ಪ ಆಗೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಕೊಟ್ಟಿದ್ರಿ.
ಹೌದು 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 ಹೌದು
ಈ ದಿನ ನಾನು ಗ್ರಾಮಕ್ಕೆ ಬಂದಾಗ ನೀವು ನೆನಪಾದ್ರಿ.
ಆಯ್ತು ಸರ್, ಆಯ್ತು
ಸೊ ನೀವು ಕಲ್ತಿರುವಂತ ವಿದ್ಯೆನ ನಮ್ಮ ತಲೆಮಾರುಗಳಿಗೆ ನಾವು ಕೊಂಡೊಯ್ಬೇಕಂದ್ರೆ ಇವತ್ತಿನ ಸೋಷಿಯಲ್ ಮೀಡಿಯಾ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿದೆ ಅಮ್ಮ.
ಆಯಿತು.
ಈ ಒಂದು ಸಸ್ಯದ ಬಗ್ಗೆ ಹೇಳ್ತೀನಿ ಅಂದ್ರಿ, ಇದ್ರ ಬಗ್ಗೆ ಒಂದಂತೂ ಮಾಹಿತಿ ಕೊಡಿ ಅಮ್ಮ.
ಇದನ್ನು ಇದು ನಾರುಬಳೆ ಸೊಪ್ಪು ಅಂತ ಹೇಳ್ತಾರೆ ಹಿರಿಯರು ಹೇಳ್ತಿದ್ರು. ಅದೆಲ್ಲ ನಾವು ಸಾರಿಗೆ ಕುಯ್ತೀವಿ. ಸಾರು ಮಾಡಿದಾಗ ಕುಯ್ಕೊಂಡು ಎಲ್ಲ ತಿಂತೀವಿ. ವಾಯುಗೆ ಒಳ್ಳೆಯದು, ಈ ಮಂಡಿ ನೋವಿಗೆ ಒಳ್ಳೆಯದು. ಅದು ಶೀತ ಆದರೆ ಕಿವಿಗೆ ಒಂದು ಸ್ವಲ್ಪ ಅದು ಏನಾರ ನೆಗಡಿ ಪಗಡಿ ಆದಾಗ ಅದು ಕಿವಿಗೆ ಒಳಕ್ಕೆ ಒಂದು ಮುದ್ರಿ ಕಿವಿ ಒಳಗೆ ಮಡಿಕೊಂಬಿಟ್ರು ಅದು ಶೀತ ಒಂದು ಸ್ವಲ್ಪ ಎಳೀತದೆ.
ಅಂದ್ರೆ ಇದೇನಾರ ಬಿಸಿ ಮಾಡಿ ಇಡ್ಬೇಕಾ ಇಲ್ಲ ಹಂಗೇನೆ ಇಡ್ಬೇಕಾ?
ಹ್ಞೂ, ಏನಿಲ್ಲ ಏನಿಲ್ಲ ಏನಿಲ್ಲ, ಹೊಸಗ್ಬಿಟ್ಟು ಕಿವಿಗೆ ಮಡಿಕೊಂಡ್ರು ಆಯ್ತದೆ, ಸಾರು ಮಾಡ್ಕೊ ಉಂಡ್ರು ಆಯ್ತದೆ.
ಹಾ ಹಾ
ಮಂಡಿ ನೋವು ಒಳ್ಳೆಯದು, ಮತ್ತು ಶೀತ ಆದರೆ ಒಳ್ಳೆಯದು ಇದು.
ಹಾ
ಅದಕ್ಕೆ ಇದು ಸ ನಾರು ಬೆಳೆ ಸೊಪ್ಪು ಅಂತ ಕರೀತಾರೆ.
ಇದು ನಾರು ಬಳೆ ಸಂಬ ಅಂದ್ರೆ ಈ ಒಂದು ಸ್ನಾಯು ಸೆಳೆತ, ಹಿಂಗಂದ್ರೆ ಕಾಲ್ ನೋವು ಇರೋರ್ಗೆ, ಮಂಡಿ ನೋವು ಇರೋರ್ಗೆ ಕೂಡ ಇದು ಇದಂದ್ರೆ ಇದು ಸೊಪ್ಪು ಹುರಿದ್ಬಿಟ್ಟು ಕಟ್ಕೋಬೇಕಾ ಇಲ್ಲ ರಸ ಬಿಡ್ಬೇಕಮ್ಮ?
ಹಾಂ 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 ಹಾಂ, ಇದಕ್ಕೂ ಒಳ್ಳೆಯದು ಒಳ್ಳೆಯದು. ಇಲ್ಲ, ರಸ ರಸ.
ಆ ರಸ ಬಿಟ್ರೆ ಇದಾಗುತ್ತೆ.
ಹ್ಞೂ ಹ್ಞೂ ಆಯಿತು.
ಹಾಗೆ ಇದ್ರ ಎಲೆನ ಒಂದ್ ಸ್ವಲ್ಪ ಒಂಚೂರು ಏನ ಆ ಒಸ್ಕ್ಬಿಟ್ಟು ಒಂದ್ ಸ್ವಲ್ಪ ಕಿವಿ ಕಿವಿಗೆ ಹಿಡ್ಕೋಬೇಕು.
ಹಾಂ ಒಸ್ ಹಾಂ ಕಿವಿಗೆ ಕಿವಿಗೆ ಹಾಂ ಕಿವಿಗೆ ಹಾಂ ಹಾಂ ಇಲ್ಲ ಹಿಡ್ಕೋಬೇಕು ಅಷ್ಟೆ.
ಅದೇನ್ ರಸ ಬಿಡೋಂಗಿಲ್ಲ, ಜಸ್ಟ್ ಹಿಡ್ಕೊಂಡ್ರೆ ಶೀತ ಅಂದ್ರೆ ಇದೆಲ್ಲ ಅಂದ್ರೆ ಬಾಂಟಿ ಬಸ್ರಿಯರಿಗೆ ಮತ್ತೆ ಮಕ್ಳುಗಳಿಗೆ ಒಂದು ಶೀತ ನಿವಾರಣೆಗೆ ಇದನ್ನ ಅವತ್ತೆಲ್ಲ ಬಳಸ್ತಿದ್ರಿ.
ಹಾಂ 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 ಆಯಿತು ಸರ್, ಹ್ಞೂ ಆಯಿತು ಆಯಿತು ಸರ್.
ಹಾ ಸರಿ ಅಮ್ಮ. ಇದ್ರದ್ದ ನಾವು ಸ್ನೇಹಿತರೆ, ಇದ್ರ ವೈಜ್ಞಾನಿಕ ನಾವು ಕ್ಲೀಮಿ ಗೆಲೆಂಡ್ರಾ ಅಂತ ಹೇಳ್ತೀವಿ.
ಹಾಂ
ಇದನ್ನ ಸೈಂಟಿಫಿಕಲಿ ಕ್ಲೀಮಿ ಗೆಲೆಂಡ್ರಾ ಅಂತೇಳಿ.
ಇಟ್ಕೊಳ್ಳಿ.
ಮತ್ತೆ ಇದ್ರ ಕನ್ನಡದ ಹೆಸರು ನಾರಿನ ಬೆಳೆ ಸೊಪ್ಪು.
ನಾರು ಬೆಳೆ ಸೊಪ್ಪು. ಹಾಂ,
ನೋಡಿ, ನಾರಿನ ಬೆಳೆ ಸೊಪ್ಪು ಇದು ಸರ್ವೇ ಸಾಮಾನ್ಯವಾಗಿ ನಮ್ಮ ಮನೆ ಅಂದ್ರೆ ಹಳ್ಳಿಗಳಲ್ಲಿ ಅಕ್ಕಪಕ್ಕ ಬೀದಿಗಳಲ್ಲಿ ಬೆಳೆದಿರುತ್ತೆ. ಬಟ್ ಏನಪ್ಪಾ ಅಂದ್ರೆ ನಾವು ಇದನ್ನ ಗಮನಿಸಿರಲ್ಲ. ಇದು ತುಂಬಾ ವಿರಳ ಆಗ್ತಿದೆ, ತುಂಬಾನೇ ಇವಾಗ ಕಣ್ಣು ಕಾಣ್ತಾನೆ ಇಲ್ಲ. ಯಾಕಂದ್ರೆ ಈ ಬ ಇವತ್ತು ಈ ಒಂದು ಸಿವಿ ಅಂದ್ರೆ ನಾಗರಿಕತೆ ಅಂದ್ರೆ ನಾಗರಿಕತೆ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಅದು ಬೆಳೆದಂತೆ ನಮ್ಮ ಭೂಮಿ ತಾಯಿ ಕೊಟ್ಟಂತ ಒಂದು ವಿಶೇಷವಾದ ಗಿಡ ಮೂಲಿಕೆಗಳನ್ನ ಗಿಡಗಳನ್ನ ನಾವು ಕಳ್ಕೊಳ್ತಿದೀವಿ. ನಮ್ಮ ಯುವ ಜನತೆಗೆ ನಾವು ಮನವಿ ಮಾಡೋದೇನಪ್ಪಾ ಅಂದ್ರೆ ಇಂಥ ನಾರಿನ ಬೆಳೆ ಸೊಪ್ಪು, ಇವಾಗ ಕ್ಲೀಮಿಂಗ್ ಗ್ಲ್ಯಾಂಡ್ರ ಈ ತರ ಒಂದು ಸಸ್ಯನ ದಯವಿಟ್ಟು ನಾವು ಬಳಸ್ಕೋಬೇಕು, ಉಳಿಸ್ಕೋಬೇಕು. ಬಳಸಕ್ಕೆ ನಾವು ಉಳಿಸ್ಕೊಂಡ್ರೆ ತಾನೇ ಬಳಸಕ್ಕಾಗೋದು. ಹಾಗೆ ನಿಮ್ಮಲ್ಲಿ ಮನವಿ ಮಾಡೋದೇನಪ್ಪಾ ಅಂದ್ರೆ ವೀಕ್ಷಕರೇ, ಇಂಥ ಗಿಡಗಳು ಸಿಕ್ತಾಗ ದಯಮಾಡಿ ಒಂದ್ ಸ್ವಲ್ಪ ಒಂದ್ ಕೊಡ ನೀರ್ ಹಾಕಿ ಇದನ್ನ ಬೆಳೆಸಿ ಉಳಿಸಿ ನಮ್ಮ ಸನಾತನ ಧರ್ಮದ ಪಾರಂಪರಿಕ ನಾಟಿ ಔಷಧ ಪದ್ಧತಿನ ಉಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಡ್ತೀನಿ. ಮನ್ಸ್ತೆ. ಹಾಗೆ ಇನ್ನೊಂದು ಗಿಡ ನಮ್ಮ ಶಿವಮ್ಮ ಅವ್ರು ಇಟ್ಕೊಂಡಿದ್ದಾರೆ, ಆ ಗಿಡದ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ತಿಳಿಸ್ಕೊಡ್ತೀನಿ ಬನ್ನಿ ಅಮ್ಮ. ಈ ಗಿಡದ ಬಗ್ಗೆ ಇನ್ನೊಂದು ಗಿಡದ ಬಗ್ಗೆನೇ ಹೇಳ್ತಾ ಇದ್ದೀರಾ?
ಇದು ಒಂದು ಸ್ವಲ್ಪ ದೊಡ್ಡ ಆಲಮರ ಅಂತ, ದೊಡ್ಡ ಆಲ ಮರ, ದೊಡ್ಡ ಆಲದ ದೊಡ್ಡ ಹಾಲು ಹಾಲು ಬರೋ ಮರ ಇದು.
ದೊಡ್ಡ ಆಲದ ಮರ ಅಂದ್ರೆ ಮರದ್ದು ಮರದ್ದು ಹಾ ಹಾ ಹಾ
ಕುರ ಇದ್ರೆ ಒಳ್ಳೇದು.
ಅಂದ್ರೆ ಹಾಲ್ ಅಂದ್ರೆ ಇದ್ರಲ್ಲಿ ಬರುತ್ತೆ ಹಿಂಗೆ.
ಕುರ ಹಾಂ ಹಾಂ ಬರ್ತದೆ ಬರ್ತದೆ.
ಆ
ಅದ ಕುರ ಇದ್ರೆ ಸುತ್ತ ಒಯ್ಬೇಕು.
ನೋಡಿ ಸ್ನೇಹಿತರೆ,
ಹಾಂ ಅದ
ನೋಡಿ ಈ ತರ ಹಾಲು ಬರುತ್ತೆ. ಇದು ದೊಡ್ಡದು ಮರವಾಗಿರುತ್ತೆ, ಇದ್ರ ಆಕಾರ ಬಂದು ದೊಡ್ಡ ಮರದ ರೂಪದಲ್ಲೇ ಇರುತ್ತೆ.
ಮರ ಅದೇ ಮರ ಮರ ಅದೇ.
ಆ ಇದು ಇದಮ್ಮ ಕುರ ಬಂದಂಗೆ.
ಹ್ಞೂ ಕುರ ಇದ್ರೆ ಒಳ್ಳೇದು. ಇದು ಹಾಕಿದ್ರೆ, ಇದು ಎಲೆ ಊದ್ರೆ ಆಲ ಆಲ.
ಹಾ ಅಂದ್ರೆ ಒಂದು ಆಪ್ಸೆಸ್ ಈ ತರ ಪೆರಿನಲ್ ಅಂದ್ರೆ ಒಂದಷ್ಟು ಕುರಗಳಾಗ್ತಿರ್ತದೆ. ಇಲ್ಲಿ ನಮ್ಗೆ ಏನಮ್ ರೆಕ್ಟಮ್ ರೀಜಲ್ಲಿ ಕುರಗಳಾಗ್ತಾ ಇರ್ತದೆ, ಮತ್ತೆ ಕಾಲಲ್ಲೂ ಕುರ ಆಗ್ತಾ ಇರ್ತದೆ.
ಹಾಂ ಹಾಂ ಆಯ್ತು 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 ಆಯ್ತು.
ನಮ್ಮ ಸರ್ವೇ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಇದು ಒಂದು ಕುರ ಅನ್ನೋದು ಆಗ್ತಾ ಇರ್ತದೆ. ಒಂದು ಆಂಟಿ ಫಂಗಲ್ ಇಂದ ಇರ್ಬೋದು, ಬೇರೆ ಇನ್ನೊಂದ್ ಸ್ವಲ್ಪ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಕುರ ಆಗುತ್ತೆ. ಕುರಕ್ಕೆ ಇಲ್ಲಿ ಇದ್ರನ್ನ ಹಾಲು ಹಿಂಗ್ ಹಾಕ್ಬೇಕು ಅಂತ ಹೇಳಿದ್ರಿ, ಈ ತರ ಕುರ ಇರೋ ಜಾಗದಲ್ಲಿ ಈ ತರ ಹಾಲು ಹಾಕ್ಬೇಕು ಅಂತ ಹೇಳಿದ್ರೆ, ಮತ್ತೇನ ಈ ತರ ಅಂಟಿಸ್ಬೇಕು ಅಂತ ಏನ ಹೇಳಿದ್ರಲ್ಲ,
ಹ್ಞೂ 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 ಏ ಎಲೆ ಆಲೆ ಅಂಟ್ಕೊತದೆ. ಹಾಂ ಅಂಟ್ತದೆ.
ಅದನ್ನೇ ಇವಾಗ ಕುರ ಹಿಂಗ್ ಆಗೈತೆ ಅಂತ ಅಂದ್ರೆ ಈ ಹಿಂಗ್ ಅಂಟ್ಕೊಳ್ಳುತ್ತೆ.
ಹಾಂ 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 ಇಲ್ಲ ಮಧ್ಯೆ ಒಂದು ಸ್ವಲ್ಪ ಜಾಗ ಬಿಟ್ಬಿಟ್ಟು ಆ ಕುರ ಎಲ್ಲಿ ಒಂದು ಸ್ವಲ್ಪ ಇದಾಗದೆ ನೋಡು, ಹೊಡೀತದೆ ಅನ್ನೋದು ಕಾಣ್ತದಲ್ಲ, ಮಧ್ಯೆ ಇರ್ತದಲ್ಲ, ಅದ್ರ ತಾವು ಪ ಜಾಗ ಬಿಟ್ಬಿಟ್ಟು ಈ ಎಲೆನೇ ಆ ಸುತ್ತ ಹಾಲು ಊದ್ಬಿಟ್ಟು ಈ ಎಲೆನೇ ಅಂಟಿಸಿದ್ರೆ ಪಟ್ ಅಂತ ಅಂಟ್ಕೊತದೆ, ಅದು ಸರ್ನೆ ಹೊಡೀತದೆ.
ಹಾ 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 ಹ್ಮ್ ಹಂಗೆ
ಹ್ಞೂ ಹೊಡೀತದೆ.
ಅದು ಎಷ್ಟ್ ದಿನ ತಗೊಳುತ್ತಮ್ಮ ಅದೆಲ್ಲ ಹೊಡೆಯಕ್ಕೆ?
ಕುರ ಆದರೆ ಯಾವ ನನಗೂ ಆಗಿದ್ದು ಹದಿನೆಂಟು ದಿನ ಬೇಕು.
ಹ್ಮ್
ಆದರೆ ಇದು ಅದು ಇದು ಮಾಡಿದ್ರೆ ಬಿಗೀತದಲ್ಲಪ್ಪ ಎಲೆ, ಆ ಎಲೆ ಬಿಗಿದ್ರೆ ಸರ್ನೆ ವಾಸಿ ಆಯ್ತದೆ.
ಹ್ಮ್ ಅದೇ ಕುರ ಯಾರ್ಯಾರು ಬರುತ್ತಮ್ಮ ಇದು? ಕುರ ಚಿಕ್ಕ ಮಕ್ಳಿಗೆ ಬರುತ್ತಾ?
ಏನೋ ಚಿಕ್ಕ ಮಕ್ಳಿಗೂ ಬರ್ತದೆ, ದೊಡ್ಡವ್ರಿಗೂ ಬರ್ತದೆ. ಏನೋ ಒಂದು ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ವೀಟಿನ ಪದಾರ್ಥ ತಿಂದರೆ ಬರ್ತದೆ ಕುರ.
ಅಂದ್ರೆ ಈ ಕುರ ಬರಕ್ಕೆ ಒಂದು ಮೂಲ ಕಾರಣ ಏನಪ್ಪಾ ಅಂದ್ರೆ ಹೀಟು, ಬಾಡಿ ಹೀಟ್ ಆದಾಗ ಕುರ ಅಂದ್ರೆ ಈ ತರ ಸಣ್ಣ ಸಣ್ಣ ಒಂದು, ಅಂದ್ರೆ ಸ್ನೇಹಿತರೆ ಇದು ಪಿಂಪಲ್ಸ್ ಆಗುತ್ತಲ್ಲ ಹಾಗೆ ನಮ್ಮ ಒಂದು ಮೈ ಮೈ ಚರ್ಮಗಳಲ್ಲಿ ಒಂದಷ್ಟು ಕುರು ತರ ಕಾಣಿಸ್ಕೊಳುತ್ತೆ.
ಹಾಂ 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 ಹೇಳ್ತವೆ ಹೇಳ್ತವೆ.
ಅದನ್ನ ನಾವು ನಮ್ಮ ಒಂದು ಗ್ರಾಮೀಣ ಭಾಷೆಯಲ್ಲಿ, ಅದೇ ನಮ್ಮ ಮಂಡ್ಯ, ಈ ಒಂದು ಮಂಡ್ಯ, ರಾಮನಗರ, ಮೈಸೂರು, ಈ ಒಂದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅದನ್ನ ಕುರ ಅಂತಾನೆ ಫೇಮಸ್. ಚಿಕ್ಕ ಮಕ್ಕಳು ಅಂದ್ರೆ ಬೆಲ್ಲ ತಿನ್ಬಿಡೋದು ಜಾಸ್ತಿ, ಬೆಲ್ಲ ಹೀಟು ಕುರ ಆಗ್ಬಿಡೋದು, ಕೆರ್ಕೊಂಡು ಗಾಯ ಜಾಸ್ತಿ ಇನ್ಫೆಕ್ಷನ್ ಆಗ್ಬಿಡೋದು. ಅದು ಸರ್ವೇ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಂಡ್ಬರುತ್ತೆ.
ಹ್ಞೂ
ಹಿರಿಕರು ಮತ್ತೆ ವಯಸ್ಸಾದವರಲ್ಲಿ ಏನಾರು ಈ ತರ ಕುರ ಅನ್ನೋದು ಬರುತ್ತೆ ನಮ್ಮ?
ವಯಸ್ಸಾದವ್ರಿಗೂ ಬರ್ತದೆ ಕಣಪ್ಪ, ಎಷ್ಟಾಗಲ್ಲ
ಹಾ ಸ್ನೇಹಿತರೆ, ನಾನು ನಿಮ್ಗೆ ಮನವಿ ಮಾಡೋದೇನಪ್ಪ ಅಂದ್ರೆ ಇದೊಂದು ಮರ, ಯಾಕಂದ್ರೆ ಇದು ದೊಡ್ಡ ಹಾಲಿನ ದೊಡ್ಡ ಹಾಲಿನ ಮರ ಅಂತ ಇದ್ರದ್ದು ಹೆಸರು.
ಆಲದ ಮರ.
ಇದು ಸರ್ವೇ ಸಾಮಾನ್ಯವಾಗಿ ಚಿಕ್ಕ ಗಿಡ ಏನಲ್ಲ, ದೊಡ್ಡದಾಗೆ ಇರುತ್ತೆ. ಸೊ ನಿಮ್ಗೆ ಹೇಳೋದೇನಪ್ಪ ಅಂದ್ರೆ ಇದು ಎಲೆ ಒಂದೂವರೆ ಇಂಚು, ಮೂರ್ ಇಂಚು, ಒಂದು ಐದು ಇಂಚ್ ಇದೆ ಇಲ್ಲಿ ನೋಡಿ. ಒಂದು ಐದು ಇಂಚ್ ಇರುವಂತ ಒಂದು ಎಲೆ ಕಿತ್ತಾಗ ನಿಮ್ಗೆ ಈ ಒಂದು ಕಣದಲ್ಲಿ ನಿಮ್ಗೊಂದು ಹಾಲು ಬರುತ್ತೆ. ಇಲ್ಲಿ ನೋಡಿದ್ರಲ್ಲ, ಈ ಹಾಲ್ನ ಕುರ ಆಗಿರೋ ಜಾಗದಲ್ಲಿ ಹಿಂಗ ಹಾಕ್ಬಿಟ್ಟು ಈ ಎಲೆನ ಹಾಕೋದ್ರಿಂದ ನಿಮ್ಗೆ ಕುರ ಖಂಡಿತ ನಿವಾರಣೆ ಆಗುತ್ತೆ. ಯಾಕಂದ್ರೆ ಇದೆಲ್ಲ ನಮ್ಮ ಹಿರಿಯರು ಬೆಳೆಸಿರೋದು. ಇವಾಗ ಯಾವುದೇ ಹೊಸ ಮೆಡಿಸಿನ್ನ ಕಂಡಿಡಿದ್ರೆ ಟ್ರಯಲಿಂಗ್ ಪೀರಿಯಡ್ ಅಂತ ಹೇಳಿ ಟೆನ್ ಇಯರ್ಸ್ ತಗೊಳುತ್ತೆ. ಹಾಗೆ ಇವರು ನಮ್ಮ ಶತಮಾನಗಳಿಂದ ನಮ್ಮ ಹಿರಿಕರು ಬಳಸಿದ್ದಾರೆ, ನಮ್ಮ ಪೂರ್ವಜರು. ಅದರಿಂದ ನಾನು ನಿಮ್ಗೆ, ಯಾಕಂದ್ರೆ ಪೂರ್ವಜರು ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅವ್ರು. ಯಾಕಂದ್ರೆ ಅವರು ಪರಿಸರ ಜೊತೆ ಬೆಳೆದವರು. ನಾವಿವತ್ತು ಪ- ಪುಸ್ತಕ ಬದನೆಕಾಯಿ ಹಂಗೆ ಹಿಂಗೆ ಅಂತ ಹೇಳ್ತೀವಿ. ನಮ್ಮ ಹಿರಿಕರು ಪರಿಸರ ಜೊತೆ ಅದಕ್ಕೆ ಬೆಳೆದವ್ರು. ಯಾಕಂದ್ರೆ ಅದಕ್ಕೋಸ್ಕರ ಬೆಳಿಗ್ಗೆ ಎದ್ದು ಅಯ್ಯೋ ಬಡತವ ಸೂರ್ಯನ ಕೈ ಮುಗಿರಪ್ಪ ಅನ್ನೋರು, ಸೂರ್ಯನ ದೇವ್ರು ಅಂತ ಅಂದ್ರು. ಅದನ್ನ ನಾವು ಇವತ್ತು ಮೂಢನಂಬಿಕೆ ಅಂತೀವಿ. ಅದರಿಂದ ವೈಜ್ಞಾನಿಕವಾಗಿ ಏನ್ ತಿಳಿತು? ಡಿ ವಿಟಮಿನ್ ಸಿಗುತ್ತೆ ಅಂತ ತಿಳಿತು. ಹಂಗೆ ಬಲ್ಮಗ್ಲಲ್ಲಿ ಇದ್ದೋಳಪ್ಪ ಅಂತೀವಿ. ಯಾಕಂದ್ರೆ ಈ ಹೃದಯ ಇರುತ್ತೆ, ಬಲ್ಮಗ್ಲ ಇದ್ಬೇಕು. ಯಾಕಂದ್ರೆ ಇಲ್ಲಿ ಇದಕ್ಕೆ ನೋವಾಗ್ಬಾರ್ದು ಹೃದಯಕ್ಕೆ. ಹಾಗೆ ಅತಿ ಹೆಚ್ಚು ಸುಮ್ಮನೆ, ಯಾಕಂದ್ರೆ ನೀವು ಬ ಮ್- ಏನೇ ಹೇಳ್ತಿದ್ರೆ ಅದ್ರಲ್ಲೆಲ್ಲ ಒಂದು ವೈಜ್ಞಾನಿಕ ಸತ್ಯ ಅಡಗಿದೆ. ಬಟ್ ಆದ್ರೆ ನಾವು ಮಾಡೋಣ ಇನ್ನು ತಾತನ್ ಕಾಲ್ದಂಗ ಆಡ್ತಾರಲ್ಲ ಅಂತಾರೆ. ದಯಮಾಡಿ ನಾನು ಹೇಳೋದೇನಂದ್ರೆ, ನಮ್ಮ ಹಿರಿಯರು ಬೆಳೆಸಿ ಉಳಿಸ್ತಿರುವಂತ ಒಂದು ಆಯುರ್ವೇದ ಪದ್ಧತಿನ ನಾವು ನಮ್ಮ ತಲೆಮಾರು ಬೆಳೆಸ್ಬೇಕು ಅಂತ ಈ ಮೂಲಕ ನಿಮ್ಗೆ ಕಳಕಳಿಯ ಮನವಿ.